ಮೇಲೆ ಆಗಿದೆ ವಾಲ್ಮೀಕಿ ನಿಗಮ ಮಂಡಳಿಗೆ ಸಂಬಂಧಪಟ್ಟಂತೆ ದಾಳಿ ಆಗಿದೆ ನಾನು ಟಿವಿಲಿ ನೋಡಿದೆ ಎಲ್ಲ ಶಾಸಕರ ಮೇಲೆ ನನ್ ಪ್ರಕಾರ ಅವರು ಯಾವ ಇದಕ್ಕೂ ಸಂಬಂಧ ಇಲ್ಲ ಯಾರೋ ಪಿ ಅಥವಾ ಏನೋ ಚೀಟಿ ಬರ್ಕೊಂಡಿದ್ದ ಅಂತ ಹೇಳಿ ಮಾಧ್ಯಮದಲ್ಲಿ ಬಂದಿತ್ತು ನಮ್ಮ ಮಂತ್ರಿಗಳಾಗ್ಲಿ ನಮ್ಮ ಶಾಸಕರಾಗಲಿ ಯಾವುದಕ್ಕೂ ಇನ್ವಾಲ್ವ್ ಆಗಿಲ್ಲ ಯಾವ ವೋಟರ್ಸ್ಗೂ ದುಡ್ಡು ಅಂಚಿಲ್ಲ ಅವ್ರು ಯಾವ ಎಲೆಕ್ಷನ್ ಅಲ್ಲಿ ಯಾವ ಹಣನೂ ಉಪಯೋಗಿಸಿಲ್ಲ ಏನು ಆ ದುಡ್ಡು ಮಿಸ್ಯೂಸ್ ಯಾರು ಅಧಿಕಾರಿಗಳು ಮಾಡಿದ್ರು ಅದನ್ನ ನೈಂಟಿ ಪರ್ಸೆಂಟ್ ರಿಕವರಿ ಮಾಡಿದ್ದಾರೆ ಹೇಳಿ ನನಗೆ ಆಫೀಸರ್ಸ್ ತಿಳಿಸಿದ್ರು ಸೊ ನಮ್ಮ ಶಾಸಕರಿಗೂ ಈ ಇದಕ್ಕೂ ಈ ಒಂದು ಈ ಒಂದು ಎಸ್ ಟಿ ವಾಲ್ಮೀಕಿ ಇದಕ್ಕೂ ಯಾವ ತರದ ಸಂಬಂಧನೂ ಇಲ್ಲ ನಮ್ಮ ಎಂಪಿಗೂ ಸಂಬಂಧ ಇಲ್ಲ ನಮ್ಮ ಎಂಎಲ್ಎಗೂ ಸಂಬಂಧ ಇಲ್ಲ ನಿನ್ನೆ ಜಾತಿ ಗಣತಿ ಏನು ಘೋಷಣೆ ಆಯಿತು ಅದಕ್ಕೆ ಸಂಬಂಧಪಟ್ಟ ಬಿಜೆಪಿ ತೀವ್ರ ಆಕ್ಷೇಪ ಮಾಡ್ತಾ ಇದೆ ನೂರೈವತ್ತು ಕೋಟಿ ಮತ್ತೆ ಇನ್ನೊಂದ್ಸರಿ ವೇಸ್ಟ್ ಮಾಡಕ್ ನೋಡ್ರಿ ಜಾತಿ ಗಣತಿನ ಟೀಕೆ ಮಾಡಿದ್ರು ಅವರೇ ಜಾತಿ ಗಣತಿನ ಯಾಕೆ ಅವರಿಸ್ಕೊಳ್ಳಿಲ್ಲ ದುಡ್ಡು ಖರ್ಚಾಗಿತ್ತಾನೆ ಯಾಕೆ ತಗೊಳ್ಳಿಲ್ಲ ಇವತ್ತು ಅದನ್ನ ಉಪಯೋಗಿಸ್ತೀವಿ ಯಾರ್ದು ಬಿಟ್ಟೋಗಿದೆ ಅಂತವೆಲ್ಲ ರೆಕ್ಟಿಫೈ ಮಾಡ್ತೀವಿ ಸಮಾಜಕ್ಕೆ ಒಳ್ಳೇದಾಗ್ಲಿ ಅಂತೇಳಿ ನಾವು ಮಾಡ್ತಾ ಇದೀವಿ ಅದನ್ನ ನಾಳೆ ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ಮಾಡ್ತೀವಿ ಏನು ಏನು ಆಗಿರೋಂಥ ಸೆನ್ಸಸ್ ಏನು ವೇಸ್ಟ್ ಏನು ಆಗಲ್ಲ ಇನ್ನೂ ಯಾರ್ಯಾರು ಬಿಟ್ಟೋಗಿದ್ದಾರೆ ಕೆಲವು ಸಮಾಜದವರು ನನ್ನತ್ರ ಜೈನ್ ಸಮಾಜವ್ರು ಬಂದಿದ್ರು ಬಂಟ್ ಸಮಾಜವ್ರು ನನ್ನ ಬಂದಿದ್ರು ಇವರು ಬೇರೆ ನಮ್ಮ ಬೆಸ್ತ ಸಮಾಜವ್ರು ಬಂದಿದ್ರು ಬೇರೆ ಬೇರವರೆಲ್ಲ ಬಂದು ನನಗೆ ನಮ್ಮದು ನಂಬರ್ ಇವರು ನಮ್ಮ ಲಂಬಾಣಿ ಸಮಾಜದವ್ರು ಬಂದಿದ್ರು ಬಹಳ ಜನ ಎಲ್ಲ ಬಂದಿದ್ರು ನಮ್ಮ ಶಾಸಕರುಗಳು ಬೇರೆಯವರೆಲ್ಲ ಬಂದಿದ್ರು ಅವ್ರದ್ದೆಲ್ಲ ಒಪಿನಿಯನ್ ಇದೆ ಈ ವೈಜ್ಞಾನಿಕವಾಗಿ ಏನೆಲ್ಲ ಮನೆ ಮನೆಗೆ ಹೋಗಿ ಮಾಡಿದ್ದಾರೆ ನಾನು ಕೃಷ್ಣ ಬೇರೆಗೌಡರು ಕೆಲವೆಲ್ಲ ನಾವು ಮಾತಾಡಿದ್ರು ಕೆಲವರೆಲ್ಲ ಮನೆ ಹೋಗಿ ಚೀಟಿ ಕೂಡ ಅನ್ಸೆಲ್ಲ ಪ್ರಯತ್ನ ಮಾಡಿದ್ದರು ನಮ್ಮ ಅಧಿಕಾರಿಗಳು ಅವರು ಸೀರಿಯಸ್ ಆಗಿ ತಗೊಳ್ಳಿಲ್ಲ ಅಷ್ಟೇ ಅಯ್ಯೋ ಹೋಗಿ ಪ್ರೆಸೆಂಟ್ ಮಾಡ್ಕೋಬೇಕು ನಾವು ಇನ್ನೊಂದು ಮಾಡಬೇಕು ಅಂತ ಸೀರಿಯಸ್ ಆಗಿ ತಗೊಳ್ಳಿಲ್ಲ ಈಗ ನಾವು ಅವ್ರಿಗೆ ಈಗ ನೋಡಿ ನಮ್ಮ ಎಸ್ ಸಿ ಕಮ್ಯುನಿಟಿ ವಿಚಾರದಲ್ಲಿ ಹತ್ತಾರು ಗಳು ಕೊಟ್ಟಿದ್ದಾರೆ ಹತ್ತಾರು ಮನೆ ಸತಿ ಹೋಗಿದ್ದಾರೆ ಈಗ ಸೋಷಿಯಲ್ ಮೀಡಿಯಲ್ಲಿ ಅದ್ರ ಬಗ್ಗೆ ತಿಳಿಸಿದ್ದಾರೆ ಆಮೇಲೆ ಆನ್ಲೈನ್ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ ಈಗ ಕೆಲವರು ಯಾರೋ ಈಗ ನೀವು ಡೆಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ನೀವು ನಾಳೆ ಬೆಂಗಳೂರಲ್ಲಿ ಬಂದು ಕೊಡೋಕ್ಕಾಗಲ್ಲ ಈಗ ನಿಮಗೆ ನೀವು ಹೋಗಿ ನಿಮ್ಮ ಜಾತಿ ಬಗ್ಗೆ ನೀವು ನಿಮ್ಮ ಬ್ಯಾಕ್ವರ್ಡ್ ಕ್ಲಾಸು ನಿಮ್ಗೇನು ಹಾಕಿ ಸಿಗಬೇಕು ಅಂತ ನೀವು ಆನ್ಲೈನ್ ಮಾಡ್ಕೋಬೇಕು ಅದೆಲ್ಲ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ನಮ್ಮ ಸರ್ಕಾರ ಹೇಳಿದೆ ನಮ್ಮ ಪಕ್ಷ ಅವರು ಹಿರಿಯರಾಗಿ ನಮ್ಮ ತಂದೆ ಸ್ಥಾನದಲ್ಲಿ ಇರೋರು ಅವರು ನಮಗೆ ಗೈಡ್ ಮಾಡಿದ್ದಾರೆ ನನಗೆ ಚೀಫ್ ಮಿನಿಸ್ಟರ್ಗೆ ಗೈಡ್ ಮಾಡಿದ್ದಾರೆ ನಾನು ಪಕ್ಷದ ಅಧ್ಯಕ್ಷನಾಗಿ ಎಲ್ಲರ ಭಾವನೆಯನ್ನು ನಾನು ತಿಳಿಸಿದ್ದೀನಿ ಅವರು ಅದಕ್ಕೆ ಒಪ್ಕೊಂಡಿದ್ದಾರೆ ನಾನು ಸಿ ಎಂ ಇಬ್ಬರು ಒಪ್ಕೊಂಡು ಈಗ ಅದಕ್ಕೆ ನಾಳೆ ಕ್ಯಾಬಿನೆಟಲ್ಲಿ ಮಿಕ್ಕಿದ್ದು ಹೆಂಗೆ ಏನು ಎತ್ತ ಯಾಕೆಂದರೆ ಸುಮಾರು ಒಂದು ಲಕ್ಷ ಜನರು ನಾವು ಇದಕ್ಕೆ ಇನ್ವಾಲ್ವ್ ಮಾಡ್ಕೋಬೇಕಾಗ್ತದೆ ಸರ್ ಜಾತಿ ಜನಗಣಿಕೆ ವಿಚಾರದಲ್ಲಿ ಪ್ರಬಲ ಸಮುದಾಯಗಳಿಗೆ ಕಾಂಗ್ರೆಸ್ ಹೈಕಮಾಂಡ್ ಮಣಿದಿದೆ ಅನ್ನುವಂಥದ್ದು ಯಾಕಂದ್ರೆ ಕಾಂಗ್ರೆಸ್ ನಲ್ಲೇ ಸಾಕಷ್ಟು ಪರ ವಿರೋಧ ಇತ್ತು ನೀನು ಮಾತಾಡ್ತಾ ಇದ್ದು ಮಣಿದು ನಾನು ಮಾತಾಡ್ತಾ ನಿನಗೂ ಇದ್ದೇನಲ್ಲೂ ಎಲ್ಲರಿಗೂ ಸರ್ ಒಕ್ಕಲಿಗ ಸಮುದಾಯ ಹಾಗೆ ವೀರಶೈವ ಸಮುದಾಯ ಇದಕ್ಕೆ ವಿರೋಧ ವ್ಯಕ್ತಪಡಿಸಿತ್ತು ಇದರ ಒತ್ತಾಯಕ್ಕೆ ಕಾಂಗ್ರೆಸ್ ನಿರ್ಧಾರವನ್ನು ಕೈಗೊಂಡು ದೊಡ್ಡ ವೀರಶೈವ ಸಮಾಜ ಮಾಡಿದ್ದೆ ನಂಗೆ ವಕೀಲ ಸಮಾಜದವರು ಮಾಡಿದ್ರು ಬೇರೆ ಸಮಾಜ ಸ್ವಾಮಿಗಳು ನಂತರ ಮಾತಾಡಿದ್ರು ಅವರು ಎಲ್ಲ ಸ್ವಾಗತ ಮಾಡಿದ್ದಾರೆ ಅವ್ರಿಗೆಲ್ಲ ಅಭಿನಂದನೆಗಳು ಅವ್ರವ್ರ ಸಮಾಜಕ್ಕೆ ಅವರ ತಿಳುವಳಿಕೆ ಕೊಟ್ಬಿಟ್ಟು ಎಲ್ಲರೂ ಕೂಡ ನಿಜ ಹೇಳ್ಬೇಕು ನಿಜ ಹೇಳ್ಬೇಕು ಸುಮ್ನೆ ಏನೇನೋ ಹೇಳ್ಬಾರ್ದು ನಾಳೆ ಬೆಳಗ್ಗೆ ಸರ್ಟಿಫಿಕೇಟ್ ಹಂಗೆ ಸಿಗಲ್ಲ ಈಗ ನಾನು ವೀರಶೈವದ ಸಮಾಜದ ಕೆಲವು ಅಪೇಕ್ಷೆ ನೋಡಿದ್ದೀನಿ ಈಗ ಕೆಲವರು ಗಾಣಗರು ಲಿಂಗಾಯತಲ್ಲೇ ಅಂತ ಇದೆ ಅವರು ಗಾಣಗರು ಅಂತ ಹೇಳಲ್ಲ ಬರೀ ಅಂತ ಬರ್ಕೊಳ್ತಾರೆ ಗಾಣಗರು ಅಂತ ಬರದ್ರೆ ಬೇರೆಯವ್ರಿಗೆ ಇದಕ್ಕೆ ಹೋಗ್ತಾರೆ ಆ ರೀತಿ ಕೆಲವ್ರದೆಲ್ಲ ಏನೇನೋ ಆಗಿದೆ ಜನಗಣತಿ ವಿಚಾರದಲ್ಲಿ ಹೈಕಮಾಂಡ್ ಮಟ್ಟದಲ್ಲಿ ಡಿ ಕೆ ಶಿವಕುಮಾರ್ ಅವರ ಕೈ ಮೇಲುಗೈ ಆಯ್ತಾ ಅಂತ ಏನ್ ಯಾರ ಮೈ ಇಲ್ಲ ಯಾಕಂದ್ರೆ ಈ ಹಿಂದೆ ಸಿದ್ದರಾಮಯ್ಯ ಅವರು ಯಾರನ್ನು ಪರಿಗಣನೆಗೆ ತೆಗೆದುಕೊಳ್ಳದೆ ಈ ಒಂದು ನಿರ್ಧಾರನ ಕೈಗೊಂಡಿದ್ರು ಹಾಗಾಗಿ ಸಾಕಷ್ಟು ವಿರೋಧ ವ್ಯಕ್ತ ಆಗಿತ್ತು ಇದರ ಇದರ ವಿಚಾರವಾಗಿ ಚಾಮುಲ್ ಶಿವಶಂಕರಪ್ಪನವರು ಮಾತನಾಡಿದ್ರು ಹಾಗೇನೆ ಒಕ್ಕಲಿಗ ಸಮುದಾಯ ನಾಯಕರು ಮಾತನಾಡಿದ್ರು ಇದೆಲ್ಲಾ ವಿರೋಧದ ನಡುವೆ ಈಗ ಈ ಒಂದು ಡೆಸಿಷನ್ ಬಂದ ಒಳ್ಳೆ ಭಾಷಣ ಚೆನ್ನಾಗಿ ಮಾಡ್ತೀಯಾ ರಾಜಕೀಯಕ್ಕೆ ಈಗ ಕೇಂದ್ರ ಸರ್ಕಾರದಲ್ಲಿ ಸರ್ ಈಗ ಜನಗಣತಿ ನೀವು ಈಗ ಏನು ಜನಗಣತಿ ಆಗ್ತದೆ ಅದರಲ್ಲಿ ಜಾತಿ ಕಾಲಂ ಸೇರಿಸ್ತಾ ಇದ್ದಾರೆ ಕೇಂದ್ರ ಸರ್ಕಾರದಿಂದಲೇ ಆಗ್ತಾ ಇರೋದು ಈಗ ರಾಜ್ಯ ಸರ್ಕಾರದಿಂದ ಮಾಡೋದ್ರಿಂದ ಯಾವ ಪ್ರಯೋಜನ ಅನ್ನುವಂಥದ್ದು ಕೂಡ ಚರ್ಚೆ ಆಗ್ತಾ ಇರುವಂತದ್ದು ನೋಡಪ್ಪ ನಮ್ಮ ಕಾಂಗ್ರೆಸ್ ಪಕ್ಷದ ಪೊಲಿಟಿಕಲ್ ಅಜೆಂಡಾ ನಮ್ಮ ಅಜೆಂಡಾನ ಕೇಂದ್ರ ಸರ್ಕಾರ ಕಾಪಿ ಮಾಡಿದೆ ನಾವೇ ನಮ್ಮ ರಾಹುಲ್ ಗಾಂಧಿ ಅವರೇ ಜಾತಿ ಗಣತಿ ಆಗಬೇಕು ಬ್ಯಾಕ್ವರ್ಡ್ ಕ್ಲಾಸ್ಗೆ ನ್ಯಾಯ ಸಿಗಬೇಕು ಅಂತೇಳಿ ಧ್ವನಿ ಎತ್ತಿದ್ದು ನಾವು ಅದ್ರ ಪರವಾಗಿ ಇದ್ದೀವಿ ಅವ್ರಿಗೂ ಧ್ವನಿ ನ್ಯಾಯ ಸಿಗಬೇಕು ಬೇರೆಯವ್ರಿಗೂ ನ್ಯಾಯ ಅಷ್ಟೇ